A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಖ್ಯಾತ ನ್ಯಾಯವಾದಿಗಳು ದಲಿತಸೇನೆ ರಾಜ್ಯಾಧ್ಯಕ್ಷ ಹನುಮಂತ್ ಜಿ ಯಳಸಂಗಿ ಅವರ ಹುಟ್ಟುಹಬ್ಬದ ಅಂಗವಾಗಿ ಇಂದು 1/6/2024ರಂದು ಸಿಂದಗಿ ದಲಿತ ಸೇನೆ ತಾಲೂಕು ಕಾರ್ಯಾಲಯದಲ್ಲಿ ಪೌರ ಕಾರ್ಮಿಕರಿಗೆ ಹಣ್ಣು ಹಂಪಲ ನೀಡಿ ಶಾಲು ಮತ್ತು ಸನ್ಮಾನ ಮಾಡುವ ಮೂಲಕ ಗೌರವಿಸಲಾಯಿತು. ಜೈ ಭೀಮ್ ಸ್ನೇಹಿತರು, ಇಂದು ರಾಜ್ಯದಲ್ಲಿ ಹಬ್ಬದ ವಾತಾವರಣ. ಯಾಕಂದ್ರೆ ಹನುಮಂತ ಜಿ ಯಳಸಂಗಿ ಅವರ ಅಪರೂಪದ ಜನನಾಯಕರು, ಶೋಷಿತರ ಧ್ವನಿಯಾಗಿ, ಸಂಘಟನೆ ಚತುರರು, ಎಲ್ಲರ ಜೊತೆಗೆ ಒಳ್ಳೆಯ ಬಾಂಧವ್ಯ ಇಟ್ಟುಕೊಂಡವರು, ಅಪಾರ ಪಾಂಡಿತ್ಯ ಹೊಂದಿದವರು, ಜನರ ಮನಸ್ಸು ಗೆದ್ದವರು, ಎಲ್ಲರನ್ನ ಜೊತೆಗೆ ತೆಗೆದುಕೊಂಡು ಹೋಗುವವರು, ನ್ಯಾಯಕ್ಕಾಗಿ ಹಗಲು ರಾತ್ರಿ ದುಡಿಯುವವರು, ಎಲ್ಲ ಜಾತಿ ಜನಾಂಗದವರಿಗೆ ನ್ಯಾಯ ಮಾಡುವ ಪರಿಣಿತರು, ನಿಷ್ಕಲ್ಮಶ ಮನಸ್ಸಿನವರು, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾದ ಹನುಮಂತ ಜಿ ಯಳಸಂಗಿ ಅವರ ಹುಟ್ಟುಹಬ್ಬದ ಪ್ರಯುಕ್ತ ರಾಜ್ಯದ ಎಲ್ಲಾ ಮೂಲೆ ಮೂಲೆಗಳಲ್ಲಿ ವಿವಿಧ ರೀತಿಯಲ್ಲಿ ಆಚರಣೆ ಮಾಡುತ್ತಿದ್ದೇವೆ ಎಂದರು. ಈ ಸಂದರ್ಭದಲ್ಲಿ ದಲಿತ ಸೇನೆ ರಾಜ್ಯ ಉಪಾಧ್ಯಕ್ಷ ಎಂಎ ಸಿಂದಗಿಕರ್ ಅವರ ನೇತೃತ್ವದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಪತ್ರಕರ್ತ ಇಸ್ಮಾಯಿಲ್ ಶೇಖ್, ದಲಿತ ಸೇನೆ ಜಿಲ್ಲಾ ಅಧ್ಯಕ್ಷ ಕಾಜು ಹೊಸಮನಿ, ಜಿಲ್ಲಾ ಉಪಾಧ್ಯಕ್ಷ ಸುಭಾಷ್ ತಳವಾರ್, ತಾಲೂಕು ಉಪಾಧ್ಯಕ್ಷ ಶಾಹು ಬುಕ್ಕಡ, ಜಾವೀದ್ ಕರ್ಜಗಿ, ಸೈಯದ್ ಕರ್ಜಗಿ, ಇನ್ನೂ ಅನೇಕ ದಲಿತ ಸೇನೆ ಕಾರ್ಯಕರ್ತರು ಉಪಸ್ಥಿತರಿದ್ದರು ಮತ್ತು 20ಕ್ಕೂ ಹೆಚ್ಚು ಪೌರ ಕಾರ್ಮಿಕರಿಗೆ ಸನ್ಮಾನ ಮಾಡಲಾಯಿತು. ವರದಿ ವಶೀಂ ಗೋಗಿ, A9 news, Sindagi.
ಇವತ್ತು ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲಿ, ಎಲ್ಲಾ ತಾಲೂಕುಗಳಲ್ಲಿ ಅವ್ರು ಹುಟ್ಟಹಬ್ಬ ಆಚರಣೆ ಮಾಡತ್ತಾರೆ. ನಾವೇನೈತಿ ದಲಿತ ಸೇನೆಯಿಂದ ವಿಶೇಷವಾಗಿ ಇವತ್ತು ಎಲ್ಲರೂ ಸರ್ಕಾರ ದವಾಖಾನೆ ಆಗಲಿ, ವೃದ್ಧಾಶ್ರಮ, ಅನಾಥಾಶ್ರಮ, ಅಲ್ಲಿ ಎಲ್ಲರೂ ಆಚರಣೆ ಮಾಡತ್ತಾರ. ನಾವು ದಲಿತ ಸೇನೆ ಸಿಂದಗಿ ತಾಲೂಕು ಸಮಿತಿ ವತಿಯಿಂದ ಇವತ್ತು ಪೌರ ಕಾರ್ಮಿಕರಿಗೆ ವಿಶೇಷವಾಗಿ ಅವ್ರು ಕರೆದು ನಾವು ಸನ್ಮಾನ ಮಾಡ್ಬೇಕಂತ ನಾವೊಂದು ನಿನ್ನೆ ಮೀಟಿಂಗ್ ನಲ್ಲಿ ನಿರ್ಣಯ ಮಾಡ್ಕೊಂಡು ಇವತ್ತು ತಮಗೆಲ್ಲ ಕರೆದಿದ್ದೀವಿ. ಯಾಕಂದ್ರೆ ಇವತ್ತ ಪೌರ ಕಾರ್ಮಿಕರಂದ್ರೆ ಇವತ್ತು ನಗರವನ್ನು ಸ್ವಚ್ಛ ಮಾಡುವಂತ ಪೌರ ಕಾರ್ಮಿಕರು. ಇವತ್ತು ನೀವು ಕೆಲಸ ಮಾಡಿದ್ರೆ ಇವತ್ತು ನಮ್ಮ ನಗರ ಸುಂದರವಾಗಿ ಸ್ವಚ್ಛ ಇರ್ತದ. ಇವತ್ತು ಬಹಳಷ್ಟು ಜನ ನಿಮಗೆ ಬೇರೆ ರೀತಿಯಲ್ಲಿ ನೋಡುವಂತ ತಾವು ಅನುಭವಿಸ್ತಿರ್ತೀರಿ. ಅದಕ್ಕೆ ನಾವೇನು ಕೋವಿಡ್ ಸಂದರ್ಭದಲ್ಲಿ ಇವತ್ತು ಮನೆಯಿಂದ ಯಾರು ಹೊರಗೆ ಬರ್ಲಿಲ್ಲ. ನೀವು ಹೊಲಸ ಗಲೀಜು ಏನು ಅಲ್ಲಾರ್ದೆ ನೀವು ಎಲ್ಲಾ ಕೆಲಸಗಳನ್ನು ಕಾರ್ಯಗಳನ್ನು ಮಾಡಿದ್ರಿ. ಇವತ್ತು ನೀವು ಒಟ್ಟೆ ಮನ್ಯಾಗ ಕುಂದಿರ್ಲಿಲ್ಲ, ಹ್ಯಾಂಡ್ ಗ್ಲೋಸ್ ಹಾಕ್ಲಿಲ್ಲ, ಯಾವುದೇ ಸ್ಯಾನಿಟೈಸರ್ ಮಾಡ್ಕೊಳ್ಳಿಲ್ಲ. ಒಬ್ಬೊಬ್ರು ಜಸ್ಟ್ ಬರೇ ಹೊರಗೆ ಬಂದು ಕಿರಾಣಿ ಸಾಮಾನು ತೊಗೊಂಡ್ರೆ 3 ಸರ್ತಿ ಜಳಕ ಮಾಡ್ತಿದ್ರು. ನೀವೆಲ್ಲ ತಮ್ಮ ಜೀವಕ್ಕದ ಹಂಗ ತೊರೆದು ಇವತ್ತು ನೀವೆಲ್ಲ ಕೆಲಸ ಮಾಡಿದಿರಿ. ಆ ಕೋವಿಡ್ ಸಂದರ್ಭದಾಗೆ ನಾವು ನಿಮಗೆ ಊರಾನವರು ಸಮಸ್ತ ನಾಗರಿಕರು ನಾವೆಲ್ಲರೂ ನಿಮ್ಗೆ ಸನ್ಮಾನ ಮಾಡ್ಬೇಕಿತ್ತು. ಬಟ್ ನಾನು ನಿಮಗೆ ಕ್ಷಮೆ ಕೋರ್ತೀನಿ, ನಮ್ಮ ಕೈಲಿ ಆಗಿಲ್ಲ. ಹಾಗಾಗಿ ಇವತ್ತು ಅಣ್ಣನ ಬರ್ತಡೇ ದಿನದಂದು ನಿಮಗೆ ಸನ್ಮಾನ ಮಾಡಕ್ಕೆ ಇವತ್ತು ಕರೆದಿದ್ವಿ. ಇವತ್ತು ರಾಜ್ಯಾಧ್ಯಕ್ಷರಾದಂತ ಅಣ್ಣ ಹನುಮಂತ ಯಳಸಂಗಿ ಅವರು ಇವತ್ತು ಅವರು ಅಷ್ಟ್ಯಾಕ ಜನಪ್ರಿಯ ಆಗ್ಯಾರಂದ್ರೆ, ಇವತ್ತು ಎಲ್ಲೇ ರಾಜ್ಯದ ಯಾವುದೇ ಮೂಲೆಯಲ್ಲಿ ಇವತ್ತು ದಲಿತರ ಮೇಲೆ, ಮುಸಲ್ಮಾನರ ಮೇಲೆ ದಿನ ದಿನೇ ದೌರ್ಜನ್ಯಗಳು ಹೆಚ್ಚಾಗತ್ತ.
ಇವತ್ತು ನೋಡ್ರಿ ನೀವು ಬಹಳಷ್ಟು ಇನ್ನ ಅಸ್ಪೃಶ್ಯತೆ ಜೀವಂತ ಅದ್ರಿ. ಕೀಳು ಮೇಲು, ಅವ ಆ ಜಾತಿವ ಈ ಜಾತಿವ ಅಂತ ಹೇಳಿ ಐತಿ. ಇವತ್ತು ಕಲಬುರಗಿಯಲ್ಲಿ ಎಲ್ಲೇ ಆದ್ರೂ ಆ ಜಾತಿ ಈ ಜಾತಿ ದಲಿತರ ಮೇಲೆ ದೌರ್ಜನ್ಯ ಆದಾಗ, ಅನ್ಯಾಯ ಆದಾಗ ಫಸ್ಟ್ ಧ್ವನಿ, ಏಕೈಕ ಧ್ವನಿ ಅಂದ್ರೆ ಅದು ಅಣ್ಣ ಹನುಮಂತ ಯಳಸಂಗಿ ಅವರು. ಹಾಗಾಗಿ ಅವರ ಒಂದು ಮಾರ್ಗದರ್ಶನದಲ್ಲಿ ಇವತ್ತು ವಿಜಯಪುರ ಜಿಲ್ಲೆಯಲ್ಲಿ ಕೂಡ ನಾವು ಸಂಘಟನೆಯನ್ನು ಕಟ್ಕೊಂಡು ಇವತ್ತು ಯಾವುದೇ ಒಂದು ಕಟ್ಟಕಡೆ ವ್ಯಕ್ತಿಗೆ ಅನ್ಯಾಯ ಆದಾಗ ಅವ್ರ ವಿರುದ್ಧ ಅವ್ರ ಪರವಾಗಿ ಧ್ವನಿ ಎತ್ತುವ ಕೆಲಸ ಮಾಡ್ತಾ ಇದ್ದೀವಿ. ಈ ಒಂದು ಹುಟ್ಟುಹಬ್ಬದ ಸಮಾರಂಭದಲ್ಲಿ ನಮ್ಮ ದಲಿತ ಸೇನೆಯ ಜಿಲ್ಲಾಧ್ಯಕ್ಷರಾದಂತಹ ಖಾಜು ಹೊಸ್ಮನಿ ಅವರು ಆಗಮಿಸಿದ್ದಾರೆ. ಅವರಿಗೆ ನಾನು ಸಿಂದಗಿ ತಾಲೂಕು ಸಮಿತಿಯಿಂದ ತುಂಬ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿ ಒಂದು ಸಮಾರಂಭದಲ್ಲಿ ಇನ್ನೋರ್ವ ಆತ್ಮೀಯ ಸ್ನೇಹಿತರು, ಪತ್ರಕರ್ತರು, ಆತ್ಮೀಯರಾದಂತಹ ಸಹೋದರ ಇಸ್ಮಾಯಿಲ್ ಶೇಖ್ ಅವರು ಕೂಡ ಆಗಮಿಸಿದ್ದಾರೆ. ಅವರಿಗೂ ಸಹ ನಾನು ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ನಮ್ಮ ತಾಲೂಕು ಉಪಾಧ್ಯಕ್ಷರಾದಂತಹ ಶಾ ಹುಸೇನ್ ಬುಕ್ಕದವರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಅವರಿಗೂ ಸಹ ನಾನು ತುಂಬ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿ ನಮ್ಮ ವಿಜಯಪುರ ಜಿಲ್ಲೆಯ ಉಪಾಧ್ಯಕ್ಷರಾದಂತಹ ಸುಭಾಷ್ ತಳವಾರ್ ಅವರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವರಿಗೂ ಸಹ ನಾನು ತಮ್ಮ ಪರವಾಗಿ ತುಂಬ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿ ಪೌರ ಕಾರ್ಮಿಕರದ ಮುಖಂಡರಾದಂತಹ ಕಲ್ಲಪ್ಪಣ್ಣ ಅವರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವರಿಗೂ ಕೂಡ ನಾನು ತುಂಬ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿ ವಿಠಲ್ ಹೊಸಮನಿಯವರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಅವರಿಗೂ ಸಹ ನಾನು ತುಂಬ ಸ್ವಾಗತವನ್ನು ಕೋರ್ತೇನೆ. ವಿಶೇಷವಾಗಿ ತಾವೆಲ್ಲರೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದಾಗ ತಮಗೂ ಕೂಡ ನಾನು ತುಂಬ ಸ್ವಾಗತವನ್ನು ಕೋರ್ತೇನೆ. ಇಲ್ಲಿ ಭಾಷಣ ಮಾಡೋದು ಅವ್ರು ಮಾಡೋದು ಏನು ಇಲ್ಲ, ಅವಶ್ಯಕತೆ ಇಲ್ಲ. ಆದ್ರೂ ಸಹ ಒಂದು ಇಸ್ಮಾಯಿಲ್ ಅವರು ಒಂದೆರಡು ಅನಿಸಿಕೆಗಳನ್ನು ತಮ್ಮ ವ್ಯಕ್ತಪಡಿಸಿ ಕೇಕ್ ಕತ್ತರದ ಮೂಲಕ ತಮಗೆಲ್ಲ ಸನ್ಮಾನ ಮಾಡಿ ಗೌರವ ಮಾಡಿ ನಾವು ಗುಲ್ಬರ್ಗ ಹೋಗ್ಬೇಕ್ರಿ. ಈಗ ಅದು ದೊಡ್ಡ ಪ್ರಮಾಣದ ಕಾರ್ಯಕ್ರಮ.
ಎಲ್ಲರಿಗೂ ಜೈ ಭೀಮ್. ಮೊದಲನೇದಾಗಿ ನಮ್ಮ ಸಿಂದಗಿ ತಾಲೂಕು ಸಮಿತಿಯ ಎಲ್ಲ ಪದಾಧಿಕಾರಿಗಳು ಹಾಗೂ ಸಮಿತಿಯ ಜಿಲ್ಲಾಧ್ಯಕ್ಷರು ಹಾಗೂ ದಲಿತ ಸೇನೆ ರಾಜ್ಯ ಉಪಾಧ್ಯಕ್ಷರಾದಂಥ ನನ್ನ ಸೋದರ ಮಹಬೂಬ್ ಸಿದ್ದಿಕ್ರವರಿಗೂ ವಂದಿಸಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳನ್ನು ತಮ್ಮ ಮನದಲ್ಲಿ ರೂಢಿಸಿಕೊಂಡು ಕರ್ನಾಟಕದಲ್ಲೇ ಬ್ಲೂ ಟೈಗರ್ ಎಂದು ಹೆಸರುವಾಸಿಯಾಗಿರ್ತಕ್ಕಂಥ ಹನುಮಂತ ಯಳಸಂಗಿ ಸರ್ ಅವರ ಹುಟ್ಟುಹಬ್ಬ ಇವತ್ತು. ಇದು ಯಾಕಪ್ಪ ಅಂತಂದ್ರೆ ಹುಟ್ಟುಹಬ್ಬ ನಾವು ನಿನ್ನೆ ವಿಚಾರ ಮಾಡಿದ್ವಿ ಅಣ್ಣವ್ರು ನಾವು ಕಲ್ತು. ಈ ಹುಟ್ಟುಹಬ್ಬ ಒಂದು ಎಲ್ಲರೂ ಹುಟ್ಟುಹಬ್ಬ ಆಚರಣೆ ಮಾಡ್ತಾರ, ಅದಕ್ಕೊಂದು ವಿಶೇಷತೆ ಬೇಕು. ಹಿಂಗಾಗಿ ಅವ್ರು ನಮಗೋಸ್ಕರ ದುಡಿಯಾಕತ್ತಾರ, ನಾವು ಮತ್ತೊಬ್ಬರಿಗೋಸ್ಕರ ದುಡಿಬೇಕು. ಅವ್ರು ನಮಗೋಸ್ಕರ ದುಡಿಯಾಕತ್ತಾರ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.